Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಮಾಗಡಿ ತಾಲೂಕು ಕುದೂರು ಗ್ರಾಮದ ಆರಾಧ್ಯ ದೈವತೆ ತಾಯಿ ಶ್ರೀ ಲಕ್ಷ್ಮೀದೇವಿ ಕುದೂರಮ್ಮನ ದೇವಾಲಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಶುಕ್ರವಾರ ದೇವಿಗೆ ವಜ್ರಾಂಗಿ ಅಲಂಕಾರವನ್ನ ಮಾಡಲಾಗಿತ್ತು. ಹಬ್ಬದ ಪ್ರಯುಕ್ತ ಕುದೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಕುದೂರಿನ ಶ್ರೀ ಲಕ್ಷ್ಮೀದೇವಿ ಕುದೂರಮ್ಮನ ದರ್ಶನ ಪಡೆದುಕೊಂಡು ಪುನೀತರಾದರು. ಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಕುದೂರಿನ ಶ್ರೀ ಲಕ್ಷ್ಮೀದೇವಿ ಕುದೂರಮ್ಮನ ದೇವಾಲಯದಲ್ಲಿ ಮತ್ತೊಂದು ವಿಶೇಷತೆ ಇದೆ. ಹಬ್ಬದ ಪ್ರಯುಕ್ತ ತಾಯಿ ಕುದೂರಮ್ಮ ದೇವಿಗೆ ಮಾಡುವ ಹೂವಿನ ಅಲಂಕಾರದಲ್ಲಿ ದೇವರ ಪಾದದ ಬಳಿ ಇಟ್ಟಿರುವಂತಹ ಎರಡು ಕಮಲದ ಹೂಗಳು ಮಧ್ಯಾಹ್ನದ ಹೊತ್ತಿಗೆ ಮೊಗ್ಗಾಗುತ್ತವೆ. ಮೊಗ್ಗಾಗಿದ್ದ ಕಮಲದ ಹೂಗಳು ಸಂಜೆಯ ಮಹಾಮಂಗಳಾರತಿ ಪೂಜೆಯ ಹೊತ್ತಿಗೆ ಮತ್ತೆ ಅರಳಿರುತ್ತವೆ. ತಾಯಿ ಕುದೂರಮ್ಮ ದೇವಿಗೆ ಹಬ್ಬದ ಪ್ರಯುಕ್ತ ಪಾದದ ಬಳಿ ಇಟ್ಟಿರುವಂತಹ ಕಮಲದ ಹೂಗಳು ಮಧ್ಯಾಹ್ನದ ಹೊತ್ತಿಗೆ ಮೊಗ್ಗಾಗಿ ರಾತ್ರಿಯ ವೇಳೆ ಅರಳುತ್ತಿರುವುದು ತಾಯಿ ಕುದೂರಮ್ಮ ದೇವಿಯ ಮಹಿಮೆ ಎಂಬುದಾಗಿದೆ.
ಎಲ್ಲ ಗ್ರಾಮಸ್ಥರಿಗೂ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿವಸ ದೇವಸ್ಥಾನದಲ್ಲಿ ಭಾಳ ವಿಜೃಂಭಣೆಯಿಂದ ದೇವರಿಗೆ ಅಲಂಕಾರ ಮಾಡಿದರು ಮತ್ತು ಅನ್ನ ಸಂತರ್ಪಣೆ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಇವತ್ತಿನ ಸೇವಾಕರ್ತರು ಕುದೂರಿನ ಪೆಟ್ರೋಲ್ ಬಂಕ್ ಮಾಲೀಕರು ಮತ್ತು KEB ಗುತ್ತಿಗೆದಾರರು ರಾಜಣ್ಣವರು ಮತ್ತು ಕುಟುಂಬ ಹಾಗೂ ರವಿಕುಮಾರ್ ಅವರು ಪ್ರತಿ ವರ್ಷವೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಆ ದೇವ್ರಿಗೆ ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ ಎಲ್ಲ ಅವ್ರದ್ದೇ. ಅದು ಎಷ್ಟೇ ಆಗಲಿ ಮಾಡಿಸಿ ಅಂತ ಧೈರ್ಯವಾಗಿ ಎಷ್ಟನ ಮಾಡಿ ಅಂತಂತಾರೆ. ನಾವು ಅದೇ ಥರ ಮಾಡಿ ಬೆಳಗಿಂದನೂ ಜನ 11:30ಯಿಂದನೂ ದಾಸೋಹ ಚೆನ್ನಾಗಿ ನಡೀತಾ ಇದೆ. ಇದುವರೆಗೂ ಮುಕ್ತಾಯ ಇನ್ನೇನು ಹಂತಕ್ಕೆ ಬಂದಿದೆ. ದೇವರು ಅವ್ರಿಗೆ ಇನ್ನು ಮುಂದೆ ಹೆಚ್ಚಿನ ಅನ್ನದಾನ ಮಾಡೋಂಥ ಶಕ್ತಿ ಕೊಡಲಿ. ಈ ತಾಯಿ ದೇವಸ್ಥಾನದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಇವತ್ತು ಒಳ್ಳೆ ಕಳೆ. ಏಕೆಂದರೆ ಲಕ್ಷ್ಮೀದೇವಿ ನಾವು ದೂರ ದೂರ ಹೋಗ್ಬೇಕು ನೋಡ್ಕೊಂಬರೋಕ್ಕೆ, ನಮ್ಮೂರಲ್ಲೇ ಇರ್ತಕ್ಕಂಥದ್ದು ನಮ್ಮ ಯೋಗ. ಲಕ್ಷ್ಮೀದೇವಿ ಕುದೂರಾಗಿರೋದು ನಮ್ಮ ಯೋಗ. ಎಲ್ಲ ಗೊರವನಹಳ್ಳಿ ಅಲ್ಲಿ ಇಲ್ಲಿ ಹೋಗ್ಬೇಕು ಹುಡ್ಕೊಂಡು ಹೋಗ್ಬೇಕಾದ್ರೆ, ಕೊಲ್ಲೂರು ಅಲ್ಲಿ ಇಲ್ಲೇ. ನಮ್ಮೂರಿಗೆ ಹಂಗಲ್ಲ, ನಮ್ಮೂರಲ್ಲೇ ಮಹಾಲಕ್ಷ್ಮಿ ನೆಲೆಸಿದ್ದಾರೆ. ಅದರಿಂದ ಊರವರು ಕೂಡ ಅದೇ ಸ್ವಯಂ ಬಂದು ನೆಲೆಸಿರೋದು, ನಾವೇನು ತಂದಿರೋದಲ್ಲ.
ಆದ್ದರಿಂದ ಇದು ನೆಲೆಗೊಂಡಂಥ ಲಕ್ಷ್ಮೀದೇವಿ. ಇವತ್ತಿನ ಎಲ್ಲ ಕಾರ್ಯಕ್ರಮದಲ್ಲಿ ಅರ್ಚಕರು ಕುಟುಂಬದವರು ಎಲ್ಲ ಬೆಳಗ್ಗೆಯಿಂದ ನೆನ್ನೆಯಿಂದನೂ ಕೂಡ ಶ್ರಮಪಟ್ಟವರೇ. ನಮ್ಮ ಈ ಸೇವಾಕರ್ತರು ಬೇರೆ ಅವರು ದೇವಸ್ಥಾನದಲ್ಲಿ ಉಮೇಶಯ್ಯ, ಭರ್ತೇಶ್ ಅವರು, ಆಮೇಲೆ ನಮ್ಮ ಮಂಜುನಾಥ್ ಹೂವಿನ ಅಲಂಕಾರ ಹೂವು ತಂದು ಕೊಡೋದು ಅವರೇನೆ ಮಂಜುನಾಥ್. ಹೀಗೆ ಎಲ್ಲರ ಸಹಕಾರದಿಂದ ಕಾರ್ಯಕ್ರಮ ಚೆನ್ನಾಗಾಗಿದೆ. ನಾವು ಭಗವಂತನಲ್ಲಿ ಮೊರೆ ಇಡ್ತಾಯಿದ್ವು, ನಮ್ಮೂರು ಕೆರೆ ತುಂಬಲಿ, ಊರು ಕೆರೆಗಳು ತುಂಬಲಿ ಅಂತ. ಇವತ್ತೆಲ್ಲ ಕೆರೆ ಕಟ್ಟೆಗಳು ತುಂಬ್ತಾ ಇದ್ದಾವೆ, ಸಂತೋಷ ನಮಗೆ. ಯಾಕೆಂದರೆ ಅಂತರ್ಜಲ ಹೆಚ್ಕೊಬೇಕು ಭೂಮಿಲಿ. ಅಂತರ್ಜಲ ಇಲ್ಲ ಅಂದರೆ ನಾವು ಬೋರ್ ನೀರು ಕುಡಿದು ಕುಡಿದು ಕೆಳಗಡೆ 1000 ಅಡಿ ನೀರನ್ನ ಎಲ್ಲರಿಗೂ ಮಂಡಿ ನೋವು ಬರ್ತಾಯಿತ್ತು. ಇನ್ಮೇಲಾದ್ರೂ ಒಳ್ಳೆ ನೀರು ಕುಡಿಯೋಂಥ ಯೋಗ ಬಂತು. ಆ ಭೈರೇಶ್ವರನ ಕೃಪೆ ಕುದುರಮ್ಮನ ದಯದಿಂದ ಎಲ್ಲ ಕೆರೆ ತುಂಬಿದ್ದಾವೆ. ನಾವು ಇಷ್ಟರಲ್ಲೇ ಭೈರೇಶ್ವರನಿಗೆ ಅಭಿಷೇಕ, ಕೆರೆ ತುಂಬಿದ ತಕ್ಷಣ ಬಾಗಣ ಅರ್ಪಿಸಿ ಭಗವಂತನಲ್ಲಿ ಆ ಭೈರೇಶ್ವರ ವರುಣನಲ್ಲಿ ಕೃಪೆ ಇನ್ನೂ ಬರಲಿ ನಮ್ಮೂರ ಮೇಲೆ ಅಂತ ಅಂದ್ಬಿಟ್ಟು ಕೇಳ್ಕೊಂತೀವಿ ನಾವು. ಕಾರ್ಯಕ್ರಮ ನಾವು ಬಾಕಿ ಉಳಿದೋಗಿ ನಮ್ಮದು ಕೊಂಡ ಕಟ್ತಕ್ಕಂಥದ್ದು, ಮಂಗಳೂರು ಕಡೆಯಿಂದ ಕಲ್ಲು ತರಿಸಿ ಕೆಂಪು ಕಲ್ಲು ಅಂತ ಬರ್ತದೆ, ಅದನ್ನು ಇನ್ನೊಂದು 2 ತಿಂಗಳು ಬಿಟ್ಕೊಂಡು ಕೊಂಡ ಒಂದು ಕಟ್ಟಿಸ್ಬಿಟ್ರೆ ನಮ್ಗೆ ಇಲ್ಲಿ ಜವಾಬ್ದಾರಿ ಅಲ್ಲಿಗೆ ಇದು ಮುಗೀತದೆ. ಆಮೇಲೆ ಯಾರಾದರೂ ನಡ್ಕೊಂಡು ಹೋಗ್ತಾ ಇರಲಿ ಅಂತ ನಮ್ಮ ಆಸೆ ಅಷ್ಟೇ. ಕೊಂಡ ನಿರ್ಮಾಣ ಮಾಡಬೇಕು ಅಂತ ಹೊಸದಾಗಿ ಕೆಂಪು ಕಲ್ಲಲ್ಲಿ ಸಹಕಾರ ಕೊಡಬೇಕು ಜನಗಳು ಅಂತ ನಾವು ಭಕ್ತಾದಿಗಳನ್ನ ಕೇಳ್ಕೊತೀವಿ. ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ ಯಾರ್ಯಾರ ತಾಯಿ ನಂಬಿದವರು ಅವ್ರಿಗೆಲ್ಲ ಇರಲಿ, ಎಲ್ಲ ಗ್ರಾಮಸ್ಥರಿಗೂ ಇರಲಿ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಾವು ಈ ಮೂಲಕ ದೇವಸ್ಥಾನದಿಂದ ಕೇಳ್ಕೊತಾ ಇದ್ದೀವಿ.